ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಹೊಳಲ್ಕೆರೆ ತಾಲೂಕಿನ ಚಿಕ್ಕಎಮ್ಮಿಗನೂರು ಗ್ರಾಮದಲ್ಲಿ ಭಾರಿ ಮಳೆ ಗಾಳಿಗೆ ನೂರಾರು ಅಡಿಕೆ ಮರಗಳು, ತೆಂಗಿನ ಮರಗಳು ಧರೆಗುರುಳಿವೆ. ಚಿಂದಪ್ಲರ ಶಿವಮೂರ್ತಿ ಗ್ರಾಮದ ಆನಂದಪ್ಪ, ಕಲ್ಲಪ್ಪ, ರಾಜು, ವಿಶ್ವ, ಪ್ರಕಾಶ್ ಬಹುತೇಕ ಬಹಳ ತೋಟಗಳಲ್ಲಿ ಟಿಸಿ ಕಂಬಗಳು ಮತ್ತು ನೂರಾರು ಅಡಿಕೆ ಮರಗಳು ಧರೆಗುರುಳಿವೆ. ಒಂದೊಂದು ತೋಟದಲ್ಲಿ ನೂರು ಇನ್ನೂರು ಅಡಿಕೆ ಮರಗಳು ಬಿದ್ದಿವೆ. ಅಪಾರ ನಷ್ಟ ಉಂಟಾಗಿದೆ. ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು, ಬೆಸ್ಕಾಂ ಇಂಜಿನಿಯರ್, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಸೂಕ್ತ ಪರಿಹಾರ ನೀಡಬೇಕು ಎಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. A to Z T V Holalkere.
Shivanna, ನಾನು ಎಮ್ಮೆ ಚಿಕ್ಕಮಗಳೂರಿಂದ ಮಾತಾಡೋದು, ಮೂರ್ತಿ ಅಣ್ಣ ಅಂತ. ಇಲ್ಲಿ ಹೊಲ್ದಾಗೆ ಟಿ ಸಿ ಮುರ್ಕೊಂಡು ಕೆಳಗಡೆಗೆ ಬಿದ್ದುತ್ತೆ, ಲೈನ್ ಐತೆ, ಅದನ್ನ ಉದ್ದೆ ಹಂಗೆ ಹಂಗಾಗಿ ಕರೆಂಟ್ ಕೊಡೋದು ಬೇಡ. ಇನ್ನಿದ್ರೆ ಒಂದು ಹೆಜ್ಜೆ ಬಂದ್ರೆ ತಪ್ಸ್ ತಪ್ಪಿಸ್ಬೋದು ಇಲ್ಲಿ.
ಅವರು ಬಿದ್ದಂಗ ಅದಾವ ಕಲ್ಲಜ್ಜರವು.
ಕಾಲೇಜ್ ಈ ಕಡೆ ಎಲ್ಲ ಬಿದ್ದು ನೋಡಿ ಸರ್.
ಹಾಂ ಹಾಂ
ಆ ಕಡೆ ಬೀಳ್ಬೇಕಿತ್ತ, ಅವು ಇಂತ ಈ ಕಡೆ
ಭಾಳ ನಂದ್ರಷ್ಟು ಅನಾಹುತ ಆಗಿಲ್ಲ
ಈ ಕಡೆಗೆ
ಬಿದ್ದಾವ ನೋಡು.
ಒಟ್ಟು.
ಬಿದ್ದಾವೆ. ಹಾಂ, ಅಲ್ಲ, ನಿನ್ನಷ್ಟು ಅಂತ ಆಗಿ.
ಭಾಳ ಎಲ್ಲ ಭಾಳ ಹಾಕಿರೋ ಏನೋ ಇದಾವ ಅವೆಲ್ಲ ಬೇರ್ ಸಮೇತ.
ನನ್ನಷ್ಟು ಅನಾಹುತ ಆಗಿಲ್ಲ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.